ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಇವತ್ತಿನ ಟಾಸ್ಕಿನ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದು ಅಸಲಿಗೆ ಇನ್ನೂ ಕೂಡ ಟಿವಿನಲ್ಲಿ ಬಂದಿಲ್ಲ, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಬರುವಂತಹ ಸಾಧ್ಯತೆ ಇದೆ. ಅದಕ್ಕೂ ಮುಂಚೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅವರು ಈಗಾಗಲೇ ಎರಡು ತಂಡಗಳನ್ನು ಮಾಡಿದ್ದಾರೆ. ಒಂದು ತಂಡದಲ್ಲಿ Sangeetha, ಮತ್ತೊಂದು ತಂಡದಲ್ಲಿ tanisha ಅವರು. ಈಗ ಮಾಡಿರುವಾಗ ವೀಕ್ಷಕರಿಗೆ ಸ್ವಲ್ಪ ಕನ್ಫ್ಯೂಷನ್ ಕೂಡ ಇದೆ, ಯಾರಿಗೆ ನಾವು ಸಪೋರ್ಟ್ ಮಾಡಬೇಕು. ಒಂದು ಕಡೆ ತನಿಷಾನ ಮತ್ತು ಸಂಗೀತನ ಸಪೋರ್ಟ್ ಮಾಡುವಂತಹ ವೀಕ್ಷಕರು ಕೂಡ ಇದ್ದಾರೆ, ಮತ್ತೊಂದು ಕಡೆ ಬೇರೆ ಬೇರೆ ಸ್ಪರ್ಧಿಗಳನ್ನು ಸಪೋರ್ಟ್ ಮಾಡುವಂತಹ ವೀಕ್ಷಕರು ಕೂಡ ಇದ್ದಾರೆ. ಈಗ ವೀಕ್ಷಕರು ಸಿಕ್ಕಾಪಟ್ಟೆ ಕನ್ಫ್ಯೂಷನಲ್ಲಿದ್ದಾರೆ, ಯಾವ ಸ್ಪರ್ಧೆಗೆ ನಾನು ಸಪೋರ್ಟ್ ಮಾಡಬೇಕು ಅಂತ. ಸದ್ಯ ಅಸಲೇ ವಿಚಾರಕ್ಕೆ ಬರ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡ ಆಗಿದೆ. ಬಿಗ್ ಬಾಸ್ ಅವರು ಒಂದು ಹೊಸ ಟಾಸ್ಕನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಹೋಳಿ ಹಬ್ಬ ಶುರುವಾಗಿದೆ. ಅಂದರೆ ಬಣ್ಣವನ್ನು ಹಚ್ಚುವಂತಹ ಟಾಸ್ಕ್ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಈ ಟಾಸ್ಕಿನ ಡೀಟೇಲ್ಸ್ ಏನಪ್ಪಾ ಅಂತಂದರೆ, ಬಿಗ್ ಬಾಸ್ ಅವರು ಬಿಳಿ ಬಣ್ಣದ ಬಟ್ಟೆಗಳನ್ನು ಕೊಟ್ಟಿರ್ತಾರೆ. ಎದುರಾಳಿ ತಂಡದವರು ಆ ಬಿಳಿಯ ಬಟ್ಟೆಗೆ ಬಣ್ಣಗಳನ್ನು ಹಚ್ಚುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಹಾಗೆ ಅಲ್ಲಿರುವಂಥ ತಂಡಗಳು ತಡಿಬೇಕಾಗತ್ತೆ. ಯಾವುದು ಅತಿ ಹೆಚ್ಚು ಬಣ್ಣಗಳಾಗಿರ್ತಾವೋ ಅಂತಹ ಬಟ್ಟೆಗಳನ್ನು ತೆಗೆದುಕೊಂಡು ಒಬ್ಬ ಸ್ಪರ್ಧಿ ಅದನ್ನು ತೊಳಿಬೇಕಾಗತ್ತೆ. ಎದುರಾಳಿ ತಂಡದವರು ಅಲ್ಲಿ ತೊಳೆದಾಕಿರುವಂತಹ ಬಟ್ಟೆಗಳಿಗೆ ಬಣ್ಣವನ್ನು ಹಚ್ಚುವಂಥ ಪ್ರಯತ್ನವನ್ನು ಮಾಡಬೇಕು. ತೊಳಿತಿರುವಂತಹ ತಂಡದವರು ಆ ಬಟ್ಟೆಗಳಿಗೆ ಬಣ್ಣನ ಹಚ್ಚದೆ ರೀತಿಯಲ್ಲಿ ತಡೆಬೇಕಾಗತ್ತೆ. ಹೀಗಿರುವಾಗ Sangeetha ಅವರು ಅವರ ಒಂದು ಟೀಮ್ನಲ್ಲಿ ನಮ್ರತ ಅವರ ಬಟ್ಟೆಯನ್ನು ತೊಳಿತಾರೆ. ಹಾಗೆ ಮೈಕಲ್ ಅವರು ಒಂದು ತಡೆಯುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಎದುರಾಳಿ ತಂಡದಲ್ಲಿರುವಂತಹ ಸ್ಪರ್ಧಿಗಳು ಯಾರು ಕೂಡ ಬಣ್ಣವನ್ನು ಹಚ್ಚಬಾರ್ದು ಅನ್ನೋ ರೀತಿ ತಡೀತಾರೆ. thukali santhosh ಅವರು ಬಣ್ಣವನ್ನು ಹಚ್ಚೋದಕ್ಕೆ ಬರ್ತಾರೆ. ಹಾಗೆ karthik ಮತ್ತೆ vinay ಅವರು ಆ ಒಂದು ಬಣ್ಣವನ್ನು ಹಚ್ಚೋದಕ್ಕೆ ಬರ್ತಾರೆ. ಎದುರಾಳಿ ತಂಡದಲ್ಲಿ ಅಂದ್ರೆ tanisha ಅವರ ತಂಡದಲ್ಲಿ ಬಟ್ಟೆಯನ್ನು ಒಗೆಯುವಂತ ಕೆಲಸವನ್ನ Varthuru Santhosh ಅವರು ಮಾಡ್ತಾರೆ. ಪ್ರತಾಪ್ ಮತ್ತೆ ಅವಿ ಅವರು ಬಟ್ಟೆಗೆ ಬಣ್ಣ ಹಚ್ಚುವಂತ ಪ್ರಯತ್ನವನ್ನು ಮಾಡ್ತಾರೆ. ಇಬ್ಬರು ಕೂಡ ತುಂಬಾ ಚೆನ್ನಾಗಿ ಟಾಸ್ಕ್ ಅನ್ನ ಆಡಿದ್ದಾರೆ. ಇಷ್ಟು ದಿನ ಮನೆಯಲ್ಲಿ ಆಗಲಿ ಬಿಗ್ ಬಾಸ್ ಮನೆಯಲ್ಲಿ ಬಟ್ಟೆ ತೊಳೆಯುವಂತಹ ಯಾರು ಕೂಡ ಪ್ರಯತ್ನವನ್ನ ಮಾಡಿರಲಿಲ್ಲ. ಆದ್ರೆ ಬಿಗ್ ಬಾಸ್ ಅವರೇ ಒಂದು ಹೊಸ ಟಾಸ್ಕ್ ಅನ್ನು ಕೊಟ್ಟಿರೋದು ನೋಡೋದಕ್ಕೆ ಒಂಥರ ಫನ್ನಿ ಅನ್ನಿಸ್ತಿದೆ. ಇನ್ನೊಂದು ಕಡೆ ನಮ್ರತ ಅವರು ತಮ್ಮ ಸ್ವಂತ ಮನೆಯಲ್ಲಿ ಅವರ ಬಟ್ಟೆಯನ್ನು ಒಗೆಯೋದಿಲ್ಲ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಯಾವ ಕೆಲಸವನ್ನು ಮಾಡಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿದ್ದವರಿಗೆ ಬಿಗ್ ಬಾಸ್ ಅವರು ನಮ್ರತ ಅವರಿಗೆ ಒಂದು ಎಫಿಷಿಯೆಂಟ್ ಆಗಿರುವಂತಹ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ನೋಡೋದಕ್ಕೆ ಸ್ವಲ್ಪ ಫನ್ನಿ ಆಗಿತ್ತು. ಒಂದು ಕಡೆ tanisha, ಮತ್ತೊಂದು ಕಡೆ Sangeetha ಅವರು. ಇವರಿಬ್ಬರು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಇಬ್ಬರು ಕೂಡ ಗುಡ್ ಒಪಿನಿಯನ್ ಇರುವಂತಹ ಕಂಟೆಸ್ಟೆಂಟ್. ಇವರಿಬ್ಬರಲ್ಲಿ ಅಸಲಿಗೆ ಗೆಲ್ತಾ ಇರುವಂತಹ ಸ್ಪರ್ಧೆ ಯಾರಪ್ಪ ಅಂತಂದ್ರೆ tanisha ಮತ್ತು Sangeetha. ಇವರಿಬ್ಬರು ಕೂಡ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಇವರಿಬ್ಬರ ನಡುವೆ ಪೈಪೋಟಿ ತುಂಬ ಜೋರಾಗಿದೆ. ಹೀಗೆ ಇವರಿಬ್ಬರ ನಡುವೆ ಗೆಲ್ತಿರುವಂತಹ ಸ್ಪರ್ಧೆ ಆಲ್ಮೋಸ್ಟ್ Sangeetha ಅವರ ಟೀಮ್ ಗೆದ್ದಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅತಿ ಹೆಚ್ಚು ಲೀಡಿಂಗ್ನಲ್ಲಿದ್ದರು, ತಮ್ಮ ಬಟ್ಟೆ ತುಂಬ ಕಡಿಮೆ ಬಣ್ಣಗಳಾಗಿರುವಂತಹ ಬಟ್ಟೆಗಳನ್ನು ನಾನು ನೋಡಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಗೊತ್ತಿಲ್ಲ, ಮೇ ಬಿ ಚೇಂಜ್ ಆಗ್ಬೋದು, ಮೇ ಬಿ tanisha ಅವರ ಟೀಮ್ ಗೆಲ್ಬೋದು ಅಥವಾ Sangeetha ಅವರ ಟೀಮ್ ಗೆಲ್ಬೋದು. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಈ ಒಂದು ಟಾಸ್ಕನ್ನು ಗೆಲ್ಲಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.